Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು 28 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 28 ಡಿಸೆಂಬರ್ 2023ರ ಕರ್ನಾಟಕ ಕೃಷಿ ಮಾರುಕಟ್ಟೆ ಒಣಮೆಣಸಿನಕಾಯಿ ಬೆಲೆಗಳು ನೋಡ್ತಿದ್ದೀವಿ. ದಿನಾಂಕ ಇಲ್ಲಿ ಬಂದು ಮಾರುಕಟ್ಟೆ ಬಂದು ಬೆಂಗಳೂರು, ವೆರೈಟಿ ಗುಂಟೂರು ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 20,000 ರೂಪಾಯಿ ಹೋಗಿದೆ. ಗರಿಷ್ಠ ಬೆಲೆ ಬಂದು 25,000, ಮಧ್ಯಸ್ಥ ಬೆಲೆ 22,500 ರೂಪಾಯಿ. ಇನ್ನು ಬೆಂಗಳೂರು ಕೃಷಿ ಮಾರುಕಟ್ಟೆಯಲ್ಲಿ ಬ್ಯಾಡಗಿ ವೆರೈಟಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 32,000 ರೂಪಾಯಿ ಹೋಗಿದೆ. ಗರಿಷ್ಠ ಬೆಲೆ ಬಂದು 60,000 ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು 46,000 ರೂಪಾಯಿ ಹೋಗಿದೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು ದಿನಾಂಕ 28 ಡಿಸೆಂಬರ್ 2023. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಸಹೋದರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.